ಆತ್ಮೀಯ ವಿದ್ಯಾರ್ಥಿನಿಯರೇ, ಈಗಾಗಲೇ ನಿಮಗೆ ತಿಳಿದಿರುವಂತೆ ಚಂದ್ರಯಾನ ಮೂರು ಇವತ್ತು ಚಂದ್ರನ ಮೇಲೆ ಸ್ಪರ್ಶಿಸುವ ಒಂದು ಐತಿಹಾಸಿಕ ಕ್ಷಣಕ್ಕೆ ನಮ್ಮ ಭಾರತ ದೇಶದ ಇಸ್ರೋ ಸಂಸ್ಥೆ ಕಾರಣವಾಗಲಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋದಿಂದ ಉಡಾವಣೆಯಾಗಿರುವ ವಿಕ್ರಮ್ ಲ್ಯಾಂಡರ್ ಚಂದ್ರನ ದಕ್ಷಿಣ ಧ್ರುವಕ್ಕೆ ಇಳಿಯಲು ಸನ್ನದ್ಧವಾಗಿರುವ ಐತಿಹಾಸಿಕ ಚಂದ್ರ ಚುಂಬನಕ್ಕೆ, ನಮ್ಮ ಭಾರತ ದೇಶದ ಐತಿಹಾಸಿಕ ವಿಜ್ಞಾನ ಕ್ಷೇತ್ರದ ಸಾಧನೆಗೆ ವಿಕ್ರಮ್ ಲ್ಯಾಂಡರ್ ಉಡಾವಣೆ ಮುಕುಟಪ್ರಾಯವಾಗಿ ಜಗತ್ತಿನಾದ್ಯಂತ ಚಂದ್ರನ ಮೇಲೆ ಇಳಿದ ಮೊದಲ ನೌಕೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಲಿ ಎಂದು ನಮ್ಮ ಪ್ರತಿಷ್ಠಿತ ಶ್ರೀ ಕೊಟ್ರೇಶ್ವರ ವಿದ್ಯಾವರ್ಧಕ ಸಂಘ ಗಂಗಾವತಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ನಿರ್ದೇಶಕರುಗಳು ಹಾಗೂ ಶ್ರೀಮತಿ ಎಚ್ ಆರ್ ಸರೋಜಮ್ಮ ಬಾಲಕಿಯರ ಪ್ರೌಢಶಾಲಾ ವಿಭಾಗದ ಉಪ ಪ್ರಾಚಾರ್ಯರು, ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ನಮ್ಮ ಮುದ್ದು ವಿದ್ಯಾರ್ಥಿನಿಯರು ಶುಭವನ್ನು ಹಾರೈಸಿದ್ದಾರೆ. ನಿಮಗೆಲ್ಲ ಗೊತ್ತಿರಬಹುದು, ಚಂದ್ರ ಮಾನವ ಭೂಮಿಯ ನೈಸರ್ಗಿಕ ಉಪಗ್ರಹ ಚಂದ್ರ. ಸೊ ಅಂತಹ ಚಂದ್ರನ ಅಧ್ಯಯನದ ಮೇಲೆ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಈ ಒಂದು ವಿಕ್ರಮ್ ಲ್ಯಾಂಡರ್ ಅಂತಕ್ಕಂಥ ಒಂದು ನೌಕೆಯನ್ನ ಉಡಾವಣೆ ಮಾಡಿದೆ. ಇದರ ಒಟ್ಟು ವೆಚ್ಚ ಆರ್ನೂರು ಕೋಟಿ ರೂಪಾಯಿಗಳು. ಚಂದ್ರಯಾನ ಮೂರು ಯೋಜನೆ ಕೈಗೊಳ್ಳಲು ಭಾರತೀಯ ಬಾಹ್ಯಾಕಾಶ ರೂಪಾಯಿಗಳು. ನಾಲ್ಕು ಲ್ಯಾಂಡರ್ ನಂಬರ್ ನಾಲ್ಕನೇ ಸ್ಥಾನ. ಈ ಒಂದು ಉಡಾವಣೆ ಏನಾದರೂ ಚಂದ್ರನ ಮೇಲೆ ಕಾಲಿಟ್ರೆ ಇದು ಚಂದ್ರನ ಮೇಲೆ ಇಳಿದಂತ ನಾಲ್ಕನೇ ದೇಶ ಭಾರತ ಎಂಬ ಹೆಗ್ಗಳಿಕೆ ಕೂಡ ಪಾತ್ರವಾಗಲಿದೆ. ಅದಲ್ಲದೆ ಚಂದ್ರನ ದಕ್ಷಿಣ ಧ್ರುವ ತಲುಪಿದ ಮೊದಲ ದೇಶ ಆಗಲಿದೆ ನಮ್ಮ ಹೆಮ್ಮೆಯ ದೇಶ ಭಾರತ. ಸೊ ಈಗಾಗಲೇ ಜೂನ್ ಇಪ್ಪತ್ತೊಂದಕ್ಕೆ ಇದರ ಉಡಾವಣೆ ಆಗಿದೆ. ಒಟ್ಟು ನಲವತ್ತೊಂದು ದಿನಗಳು ಇದು ಆ ಚಂದ್ರನನ್ನ ಮುಟ್ಲಿಕ್ಕೆ ತೆಗೆದುಕೊಂಡಂತ ದಿನವಾಗಿದೆ. ಸೊ ಭೂಮಿಯಿಂದ ಜಿಗಿದು ನಲವತ್ತೊಂದು ದಿನಗಳ ಕಾಲ ಅಂತರಿಕ್ಷದಲ್ಲಿ ಪ್ರಯಾಣಿಸಿರುವ ಚಂದ್ರಯಾನ ನೌಕೆ ಒಟ್ಟು ಕ್ರಮಿಸಿದ ದೂರ ಮೂರು ಪಾಯಿಂಟ್ ಎಂಬತ್ನಾಲ್ಕು ಲಕ್ಷ ಕಿಲೋಮೀಟರ್ ದೂರದಲ್ಲಿ ಇದು ನಲವತ್ತೊಂದು ದಿವಸ ತನ್ನ ಪ್ರಯಾಣವನ್ನ ಬೆಳೆಸಿದೆ. ಒಟ್ಟು ಹದಿನೇಳುನೂರ ಇಪ್ಪತ್ನಾಲ್ಕು ಕೆಜಿ ತೂಕವನ್ನ ಇದು ಹೊಂದಿದೆ. ಈ ರೀತಿಯಾಗಿ ಇಪ್ಪತ್ತೈದು ಕೆಜಿ ತೂಕ ಇರ್ತಕ್ಕಂತಹ ಒಂದು ಚಂದ್ರನ ನೆಲದ ಮೇಲೆ ಆ ಒಂದು ಓಡಾಡಲಿರುವ ಪ್ರಜ್ಞಾನ್ ಹದಿನಾಲ್ಕು ದಿನಗಳ ಕಾಲ ಓಡಾಡಿ ಚಂದ್ರನಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಸೊ ಐದು ಉಪಕರಣಗಳನ್ನ ಇದು ಹೊಂದಿದೆ. ಸೊ ಹದಿನಾಲ್ಕು ದಿನಗಳ ಕಾಲ ಚಂದ್ರನ ಅಧ್ಯಯನವನ್ನ ಮಾಡಿ ಅಲ್ಲಿರ್ತಕ್ಕಂತಹ ಎಲ್ಲ ಅಧ್ಯಯನವನ್ನ ಸೆರೆ ಚಿತ್ರವನ್ನ ಸೆರೆ ಹಿಡಿಯೋದ್ರ ಮುಖಾಂತರ ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲಿದೆ. ನೀವೆಲ್ಲರೂ ಕೂಡ ಈ ಚಂದ್ರಯಾನ ಮೂರು ಇದರ ಉಡಾವಣೆಯ ಲೈವ್ ಕಾರ್ಯಕ್ರಮವನ್ನು ವೀಕ್ಷಿಸಿ ವಿಜ್ಞಾನದ ಕ್ಷೇತ್ರಕ್ಕೆ ಮತ್ತಷ್ಟು ನೀವು ಕೊಡುಗೆಯನ್ನು ನೀಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.